ಮೂವತ್ತು ವರ್ಷ ಕೊಟ್ಟಿದ್ದಾರೆ ನಿಮಗೆ, ಮೂವತ್ತು ವರ್ಷ ಕೊಟ್ಟಿದ್ದಾರೆ. ಜಯಗೌಡ ಅವ್ರ ನೇತೃತ್ವ ತಂಡಕ್ಕೆ ಕೇವಲ ಮೂರು ತಿಂಗಳು, ಮೂರು ತಿಂಗಳು ಸಾಕಷ್ಟು ಜನರನ್ನ ಮನಸ್ಸು ಗೆಲ್ಲುವಂತ ಪ್ರಯತ್ನ ಮಾಡಿದ್ದಾರೆ. ಬಹಳಷ್ಟು ಜನ ಇವತ್ತು ಬೆಂಬಲಿಸಿದ್ದಾರೆ. ಆದ್ರೆ ಈ ಪ್ರತಿಜ್ಞೆ ಮಾಡೋದು ಬಹಳ ಎರಡೇ ಜಡ್ಪಿಯಲ್ಲಿ ಜಾಸ್ತಿ ಇದು, ಒಂದು ಬಾಗೇವಾಡಿ, ಒಂದು ಗುಡಿಗೇರಿ. ಅಲ್ಲಿ ಮಾತ್ರ ಇನ್ನು ನೀವೇನ್ ಬೇಕಾದ್ ಮಾಡಿ ನಿಮ್ ಜೊತೆ ಇರೋ ಮಂದಿ ಪ್ರತಿಜ್ಞೆ ಮಾಡ್ತಾರೆ. ನೀವು ಇನ್ನೂ ಅಂತ ಹತ್ತು ಕಾರ್ಖಾನೆ ನುಂಗಿ ನೀರು ಕುಡಿದ್ರು ನಾವು ನಿಮ್ ಜೊತೆ ಇರ್ತೀವಿ ಅನ್ನೋದು ಪ್ರತಿಜ್ಞೆ ಮಾಡ್ತಾರೆ. ಎರಡು ಜಡಿತಾಗ ಹೆಚ್ಚು ಅಲ್ಲಿ ಬಹಳ ಅಂಧ ಭಕ್ತರ, ನಾನು ಸರ್ವೆ ಮಾಡಿ ನೋಡಿ ಅಂಧ ಭಕ್ತರು. ನಾವೆಲ್ಲ ಹೋದಾಗ ಒಂದು ಹತ್ತು ಮಂದಿ ನಿಲ್ಲಿಸಿರ್ತಾರೆ ಮೂಲ್ಯಾಗ. ಅವರು ರಮೇಶ್ ಕತ್ತಿಗೆ ಜಯವಾಗ್ಲೆ, ಎ ಬಿ ಪಾಟೀಲ್ಗೆ ಜಯವಾಗ್ಲೆ ಅಂತ ಅಲ್ಲಿ ಮೂಲ್ಯಾಗ ನಿಲ್ಸಿರ್ತಾರ ಅವ್ರು. ಸೊ ಅದನ್ನ ಹೇಳ್ಬೇಕಾದ್ರೆ ಇನ್ನೂ ಹತ್ತು ಫ್ಯಾಕ್ಟ್ರಿ ನುಂಗಿ ನೀರು ಕುಡೀರಿ, ನಾವು ನಿಮ್ಮ ಜೋಡಿ ಇರ್ತೀವಿ ಅನ್ನೋದಂತ ಪ್ರತಿಜ್ಞೆ ಮಾಡ್ಬೇಕು ಅವ್ರು. ಜನ ನೋಡ್ಯಾರಲ್ಲ, ಜನಕ್ಕೆಲ್ಲ ಗೊತ್ತೈತೆ, ಮಾತಾಡೋಲ್ಲ.